ಕಾಫಿ ಬೆಳೆಗಾರರ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ಆಗ್ತಾ ಇದೆ. ಕಾಫಿಗೆ ಬೆಲೆ ಏರಿಕೆ ಆಗಿದ್ರೂ ಬೆಳೆಗಾರರಿಗೆ ಅದರ ಲಾಭ ಸಿಗ್ತಾ ಇಲ್ಲ. ಈ ಹಿನ್ನೆಲೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೊಡಗು ಜಿಲ್ಲಾ ಘಟಕದ ವತಿಯಿಂದ ಕುಶಾಲನಗರದ ಕಾಫಿ ರಫ್ತು ಸಂಸ್ಥೆಗಳಿಗೆ ಮುತ್ತಿಗೆ ಕಾರ್ಯಕ್ರಮಕ್ಕೆ ಸೇವ್ ಕೊಡಗು ವೇದಿಕೆ ವತಿಯಿಂದ ಸಂಪೂರ್ಣ ಬೆಂಬಲ ನೀಡಲಾಗುತ್ತೆ ಅಂತ ಕಾಫಿ ಬೆಳೆಗಾರ ಕುಲ್ಲೇಟಿರ ಅರುಣ್ ಬೇಬಾ ತಿಳಿಸಿದ್ದಾರೆ. ನಾಪೋಕ್ಲು ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ವರ್ಷ ಕಾಫಿಗೆ ಬೆಲೆ ಏರಿಕೆಯಾದ ನಂತರ ಕೊಡಗಿನ ಬೆಳೆಗಾರರು ತುಸು ಚೇತರಿಸಿಕೊಂಡಿದ್ದಾರೆ. ಇತ್ತೀಚೆಗೆ ಕಾಫಿ ದರ ಕುಸಿದಿದ್ದು, ಇದರಿಂದ ಕಂಗಾಲಾಗಿದ್ದ ಕಾಫಿ ಬೆಳೆಗಾರರಿಗೆ ಮತ್ತೆ ಕಾಫಿ ಧಾರಣೆಯಲ್ಲಿ ಚೇತರಿಕೆ ಕಂಡರೂ ಕೂಡ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಸರಿಯಾಗಿ ಇಲ್ಲಿ ಕಾಫಿಗೆ ಬೆಲೆ ನಿಗದಿಯಾಗ್ತಾ ಇಲ್ಲ. ಇದರಿಂದ ಬೆಳೆಗಾರರು ಆತಂಕಕ್ಕೆ ಒಳಗಾಗಿದ್ದಾರೆ ಎಂದರು.
ನಮಸ್ಕಾರ. ಬಹುಶಃ ನಾಲ್ಕು ನಾಡಿನ ಕಾಫಿ ಬೆಳೆಗಾರರ ಪರವಾಗಿ ನಾವು ಇಲ್ಲಿ ಪ್ರವಾಸಿ ಮಂದಿರದಲ್ಲಿ ಸೇರಿದ ಉದ್ದೇಶ ಏನಂತ ಹೇಳಿದ್ರೆ, ಕಾಫಿ ಬೆಳೆಗಾರರು ಉತ್ಪಾದಿಸಲಿಕ್ಕೆ ಮಾತ್ರ, ಯಾಕೆಂತ ಹೇಳಿದ್ರೆ ಇಲಿಯ ಮೇಲೆ ಬೇರೆ ಬೇರೆ ದೇಶಗಳು ಯಾವ ರೀತಿ ಪ್ರಯೋಗ ಮಾಡಿದೆ ಅದೇ ರೀತಿ ಕಾಫಿ ಬೆಳೆಗಾರರ ಮೇಲೆ ನಿರಂತರವಾಗಿ ಕೇಂದ್ರ ಸರ್ಕಾರ ಗೊತ್ತಾಗೋದಿಲ್ಲ, ವಾಣಿಜ್ಯ ಇಲಾಖೆ ಅಂತ ಗೊತ್ತಾಗೋದಿಲ್ಲ, ನಿರಂತರವಾಗಿ ದಬ್ಬಾಳಿಕೆ. ಯಾಕೆಂತ ಹೇಳಿದ್ರೆ ಎಷ್ಟೋ ವರ್ಷಗಳಿಂದ ಕಾಫಿ ಬೆಳೆಗಾರರು ಓಎಸ್ಸಿಸಿದಂತೆ ಕಳೆದ ವರ್ಷ ಕಾಫಿಗೆ ಬೆಲೆ ಏರಿಕೆ ಆದಮೇಲೆ ಎಲ್ಲರೂ ತಲೆ ಎತ್ತಿದ್ರು. ಆದರೆ ಹಣದ ಡಾಲರ್ ಮುಖಾಂತರ ನಿರ್ಧರಿಸಾಗುವಂತ ಈ ಕಾಫಿ ಬೆಲೆ ಬೆಲೆ ನಮಗೆ ಯಾರು ನಿರ್ಧರಿಸ ಗೊತ್ತಾಗ ಈಗಾಗಲೇ ನಾವು ತಿಳಿದ ಮಟ್ಟಿಗೆ ನಾನೂರ ತೊಂಬತ್ತಿದ್ರು ಸಮೇತ ನನಗೆ ನಾನೂರ ಐವತ್ತು, ನಾನೂರ ಐವತ್ಮೂರರಲ್ಲಿ ನಿಲ್ಲಿಸಿದ್ದಾರೆ. ಇದಕ್ಕೆ ಈಗಾಗಲೇ ವಿರಾಜಪೇಟೆ ಶ್ರೀಮಂಗಲದ ಕೊಡಗು ಕಾಫಿ ಬೆಳೆಗಾರರ ವತಿಯಿಂದ ಮುಂಬರುವ ದಿನಗಳಲ್ಲಿ ಹೋರಾಟ ಇದೆ. ಆ ಹೋರಾಟಕ್ಕೆ ನಾಲ್ಕು ನಾಡಿನ ಕಾಫಿ ಬೆಳೆಗಾರರ ಪರವಾಗಿ ಸಂಪೂರ್ಣ ಸಹಕಾರ ಇದೆ. ಇದನ್ನು ಯಾರು ನಿಯಂತ್ರಿಸುತ್ತಿದ್ದಾರೆ ಅದನ್ನು ಕೇಂದ್ರ ಸರ್ಕಾರ ಮತ್ತು ವಾಣಿಜ್ಯ ಇಲಾಖೆ ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ, ಮತ್ತು ಅದಲ್ಲದೆ ಕಾಫಿ ಬೆಳೆಗಾರರಿಗೆ ಇದರ ಪ್ರಯೋಜನ ಪಡೆಯುವಂತ ವ್ಯವಸ್ಥೆ ಆಗಬೇಕು ಅಂತ ನಾಲ್ಕು ನಾಡಿನ ಕಾಫಿ ಬೆಳೆಗಾರರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ನಾವು ಇವಾಗ ಸೇರಿದ ಕಾರಣ ಅಂದರೆ, ಈ ವ್ಯಾಪಾರಸ್ಥರ ಹತ್ರ ಕಾಫಿನ ನಾವು ಇಟ್ಟುಬಿಟ್ಟು ಅವರೇ ನಮಗೆ ಇವಾಗ ರೇಟನ್ನು ಕಮ್ಮಿ ಮಾಡಿ ಅವರು ಕೊಟ್ಟಂಥ ಕಾಫಿನ ಮಾರಿ ಅವರು ದುಡ್ಡು ಮಾಡಿದ್ದಾರೆ. ನಮಗೆ ಇವಾಗ ಮುಂದಿನ ಇದರಲ್ಲಿ ಇ ಪಿ ರೇಟು ದಿವಸಕ್ಕೊಂದ್ಸಲ ಏರಿಕೆ ಆಗ್ತದೆ, ಕಮ್ಮಿ ಆಗ್ತದೆ. ಏರಿಕೆ ಆಗುವಾಗ ಒಂದು ಮೂರು ರೂಪಾಯಿ ಎರಡು ರೂಪಾಯಿ ಏರಿಕೆ ಆಗ್ತದೆ. ಇಳಿಯುವಾಗ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಇಳೀತದೆ. ಅವರೆಲ್ಲ ಸೇರಿಕೊಂಡು ನಾವು ಮುಂದಿನ ಕುಶಾಲನಗರಕ್ಕೆ ಹೋಗಿ ಅಲ್ಲಿ ಜಾಥಾ ಮಾಡುವ.
ನಾಲ್ಕು ನಾಡಿನ ಸೇವ್ ಕೊಡಗು ವೇದಿಕೆಯಿಂದ ಫುಲ್ ಸಪೋರ್ಟ್ ಇರ್ತದೆ ಅವರ ಹೋರಾಟಕ್ಕೆ, ಬೆಂಬಲವಿದೆ.
ಕಾಫಿ ಬೆಳೆಗಾರ ಜಿನ್ನು ನಾಣಯ್ಯ, ಪಟ್ರಪಡ ಮೋಹನ್ ಮುದ್ದಪ್ಪ, ಕುಲ್ಲೇಟಿರ ನಾಚಪ್ಪ, ಬಿದ್ದಾಟಂಡ ಡಿಕ್ಕಿ ಸೋಮಯ್ಯ, ನೂರಂಬಾಡ ಎಸ್ ಉದಯಶಂಕರ, ಪುಲ್ಲೇರ ಸನ್ನು ಸುಬ್ಬಯ್ಯ, ಬಿದ್ದಾಟಂಡ ಸಂಪತ್, ಕುಲ್ಲೇಟಿರ ರಾಜ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.